ಅಂತಕ್ಕಂಥದ್ದು. ಯಾಕಂದ್ರ ಜಗತ್ತು ಹೇಳ್ದಂಗೆ ಯಾರೂ ಕೇಳುದಿಲ್ಲ. ನಾವ್ ಹೆಂಗ ಮಾಡ್ತೀವಿ ಹಂಗ ಜಗತ್ತು ಮಾಡ್ತದೆ. ನಾವ್ ಹೇಳ್ದಂಗೆ ಯಾರೂ ಕೇಳುದಿಲ್ಲ, ನಾವ್ ಹೆಂಗ ಮಾಡ್ತೀವೋ ಅದನ್ನ ನೋಡಿ ಜಗತ್ತು ಮಾಡ್ತದ ಪುಣ್ಯಾತ್ಮರು. ಇವತ್ತು ನೋಡ್ರಿ, ಹಿಡ್ಕಲ್ದಾಗ ನಡೆದದ, ಬಸ್ತಾಡದಾಗ ನಡೆದದ, ಮುಮ್ಮೆಟ್ಟು ಗುಡದಾಗ ನಡೆದದ, ಕೌಲು ಗುಡದಾಗ ನಡೆದದ, ಪಡಸಲಿ ಒಳಗೆ ಪೂಜ್ಯರು ಮಾಡಿರ್ತಕ್ಕಂಥ ಹಲವು ಕಡೆನೂ ಕೂಡ ಪುಣ್ಯಾತ್ಮರು ಇವತ್ತು ಎಲ್ಲಿ ಬೇಕಾದಲ್ಲಿ ಕೂಡ ಸಿದ್ಧರ ಸಂದೇಶಗಳು ಸಾರ್ತಾ ಇದೆ. ಈ ಪುಣ್ಯಾತ್ಮ ಭಕ್ತರು ಏನು ಮಾಡ್ಯಾರ ಅಂತ ಕೇಳಿದ್ರೆ, ತಮ್ಮ ಮನೆಯಾಗ ಮಕ್ಕಳ ಕೈಯಾಗ 100 ರೂಪಾಯಿ ಕೊಡ್ಬೇಕಾದ್ರೆ ವಿಚಾರ ಮಾಡ್ತಾರ. ಭಂಡಾರದ ಜೋಳಿ ಬಾಗಿಲಿಗೆ ಬಂದಾಗ ಹಿಂದೂ ಮುಂದೆ ನೋಡಲಾರ್ದ ಧರ್ಮದ ಕಾರ್ಯವನ್ನು ಮಾಡಿರಲಿ ಹಿಡ್ಕಲ್ ಬಂಧುಗಳ, ನಿಮ್ಗೆ ಅನಂತ ಅನಂತ ಧನ್ಯವಾದಗಳು ಹೇಳ್ಬೇಕು ಪುಣ್ಯಾತ್ಮರು, ಅನಂತ ಧನ್ಯವಾದ. ಯಾಕಂದ್ರ ಈ ಕಾರ್ಯ ಆಗಬೇಕಾದ್ರೆ ಮಾನಸಿದ್ದನಿಂದ ಒಂದ ಆಗೋದಿಲ್ಲ, ಎಲ್ಲರೂ ಕೈ ಜೋಡಿಸ್ಬೇಕು, ಚಪ್ಪಾಳೆ ಕೂಡಬೇಕಾಗ್ತದ. ಅದಕ್ಕೆ ಬಂಧುಗಳೇ, ಅಂತ ಅಪರೂಪ ಕಾರ್ಯವನ್ನು ಮಾಡ್ತಕ್ಕಂತ ಈ ಧರ್ಮದ ಕಾರ್ಯ ಪುಣ್ಯಾತ್ಮರು ಏನು ಅಂತ ಕೇಳಿದ್ರ, ಎರಡು ಕೈಲೇ ದುಡಿದತ್ತ. ಧರ್ಮ ಅಂದ್ರೆ ಏನು? ಎರಡು ಕೈಲೇ ದುಡಿದು ಒಂದು ಕೈಲಿ ತಿನ್ನುದತ್ತ. ಅದಕ್ಕೆ ಪುಣ್ಯಾತ್ಮರೇ, ನಿಜವಾಗಿರ್ತಕ್ಕಂಥ ಧರ್ಮ ಏನು ಅನಿಸ್ಕೋದಂತ ಕೇಳಿದ್ರ, ಓಂ ಅಂತಕ್ಕಂಥ ಋಷಿ ಯೋಗ ಮಾಡ್ತಿದ್ದ. ಯೋಗ ಮಾಡೋ ಕಾಲಕ್ಕೆ ಪುಣ್ಯಾತ್ಮರೇ ಹೋಗಿ ಸಂದೇಶ ಮುಟ್ತಾರ ಕೈಲಾಸಕ್ಕ. ರಚ್ಚು ಪಾತಾಳದಾಗ ಓಮ ಋಷಿ ಅಂತಕ್ಕಂಥ ಭಕ್ತಿ ಮಾಡಾಕತ್ತಾನ. ಆ ಪುಣ್ಯಾತ್ಮನ ಭಕ್ತಿಗೆ ಮಿಗಿಲಾದದ್ದು ಯಾರೂ ಸಾಟಿಲ್ಲ ಅಂದಾಗ, ಅವಾಗ ಪುಣ್ಯಾತ್ಮರೇ ಇಂದ್ರ ವಿಚಾರ ಮಾಡ್ತಾನ, ನಾನು ಪರೀಕ್ಷೆ ಮಾಡ್ಬೇಕು ಅವನು, ನಾನು ಪರೀಕ್ಷೆ ಮಾಡ್ಬೇಕು, ನಾನು ಪರೀಕ್ಷೆ ಮಾಡ್ಬೇಕಂದ. ಅವಾಗ ಹೇಳ್ತಾನ ಪರಮಾತ್ಮ, ಅವ್ನು ಸೋಲೋದಿಲ್ಲ, ನೀನ್ ಹೋಗ್ಬೇಡ, ನಿನ್ ಭಕ್ತನ ಪರವಹಿಸಿ ಮಾತನಾಡಬೇಡ, ಅವ್ನು ಸೋಲಿಸ್ ಬರ್ತಾನ ನಾನು ತಿಳ್ಕೊಂಡು ಹೇಳ್ತಾನ. ಇಂದ್ರ ಪುಣ್ಯಾತ್ಮರೇ ಗರುಡನಾಗ್ತಾನ, ಶಿವ ಹಂಸ ಪಕ್ಷಿ ಆಗ್ತಾರ. ಇಬ್ರು ತೆಳಗೆ ಬರ್ತಾರ. ಭಗವಂತ ಋಷಿ ತನ್ನ ಲೋಕದೊಳಗೆ ತಲ್ಲಿನಾಗಿದ್ದು ಬಿಟ್ಟ ಧ್ಯಾನದೊಳಗ, ತಪಸ್ಸಿನೊಳಗ. ಆ ಪಕ್ಷಿ ಬಂದು ಋಷಿಯನ್ನು ಆಶ್ರಯಿಸ್ತದ. ಕಣ್ಬಿಟ್ಟು ನೋಡಿದ. ಅವಾಗ ಗರುಡನಾಗಿರ್ತಕ್ಕಂಥ ಇಂದ್ರ ಕೇಳ್ತಾನ, ನನ್ನ ಆಹಾರಕ್ಕಾಗಿ ನನ್ನ ಹೊಟ್ಟಿ ಉಪಜೀವನದ ಒಂದೇ ಒಂದದ, ನೀ ಕೊಟ್ಬಿಡು ಅಂತ ಹೇಳ್ತಾನ. ಕೊಡುದಿಲ್ಲ. ಯಾವಾಗ ಪುಣ್ಯಾತ್ಮರ ನನ್ನ ಆಶ್ರಯನ ಬಯಸದ, ಬೆನ್ನಿಗೆ ಬಿದ್ದದ ಹೊಟ್ಟೆಲಿ ಹುಟ್ಟಿದ ಕೊಡ್ಬೇಕಾದ್ರೆ ಬೆನ್ನಿಗೆ ಬಿದ್ದದ ಕೊಡುದಿಲ್ಲ ಅಂತ ತಿಳ್ಕೊಂಡು ಶ್ರುತಿ ಹೇಳ್ತದ. ಅವಾಗ ನಿನಗ ಅಕಸ್ಮಾತ್ ಹಸಿವನಾಗಿತ್ತಂದ್ರ ನನ್ನ ಶರೀರದೊಳಗಿಂದ ಮಾಂಸ ನಿನಗ ಕೊಡ್ತನು, ಕರೆ ಪಕ್ಷಿ ಮಾತ್ರ ನಾನು ಕೊಡುದಿಲ್ಲ ಅಂದ. ಆಗ್ಲಿ ಕೊಟ್ಬಿಡಂದ. ತಕಡಿ ತರಿಸಿದ್ರು. ಆ ಋಷಿ ತನ್ನ ಶರೀರದ ಮಾಂಸವನ್ನು ಕತ್ತರಿಸಿರ್ತಕ್ಕಂಥ ಪ್ರಸಂಗದೊಳಗೆ ಎಷ್ಟು ಇಟ್ಟು ಕೂಡ ಪರಡಿ ಮೇಲಿಲ್ಲ. ಅವಾಗ ಭಗವಂತ ತಿಳ್ಕೊಂಡ, ಇದು ನನ್ನ ಕೊನೆ ಪರೀಕ್ಷೆ ತಿಳ್ಕೊಂಡು ಓಂ ಋಷಿ ಹೋಗಿ ತಾನೇ ತಕಡಿಯೊಳಗೆ ಕೊಟ್ಟು ಬಿಟ್ಟ. ಅವಾಗ ಗರುಡನಾಗಿರ್ತಕ್ಕಂಥ ಇಂದ್ರ ಪ್ರತ್ಯಕ್ಷ ಆಗ್ತಾನ, ಹಂಸ ಪಕ್ಷಿ ಆಗಿರ್ತಕ್ಕಂಥ ಶಿವನು ಕೂಡ ಪ್ರತ್ಯಕ್ಷ ಆಗ್ತಾನ. ನಿನ್ನ ಪರೋಪಕಾರ ಧರ್ಮದ ಕಾರ್ಯಕ್ಕೆ ನಾವು ಮೆಚ್ಚಿದೀವಿ, ಏನ್ ಬೇಡ್ತೀವಿ ಬೇಡು ಅಂತಕ್ಕಂಥ ಮಾತು ಹೇಳ್ತಾರೆ. ತಪ್ಪು. ಇದು ಧರ್ಮ ಅನಿಸ್ಕೋತದ. ಧರ್ಮ, ಇದಕ್ಕೆ ಧರ್ಮ ಸಭೆ ಅಂತ ಹೆಸರಿಟ್ಟಾರ.
ಧರ್ಮಸಭೆ ಅಂತಕ್ಕಂಥದ್ದು. ಅದಕ್ಕೆ ಪುಣ್ಯಾತ್ಮರೇ, ಈ ಧರ್ಮಸಭೆಯೊಳಗೆ ಗೀತೆಯೊಳಗೆ ಅರ್ಜುನ ಕೂಡ ಪುಣ್ಯಾತ್ಮರೇ ಪರಮಾತ್ಮ ಹೇಳ್ತಾನೆ, ಅನಿತ್ಯಾನಿ ಶರೀರಾನಿ ಇವೋ ನೈವ ಶಾಶ್ವತ ನಿತ್ಯ ಮರ್ತ್ಯೋ ಸನ್ನಿತ ಕರ್ತವ್ಯೋ ಧರ್ಮ ಸಂಗ್ರಹ. ಕರ್ತವ್ಯ ಧರ್ಮ ಸಂಗ್ರಹ. ನಿನ್ ಕರ್ತವ್ಯ ಏನು ಅಂತ ಕೇಳಿದ್ರ, ನೀ ತಗೊಂಡು ಬಂದ ಶರೀರ ಸುಳ್ಳದು. ಅನಿತ್ಯಾನಿ ದುಡ್ಡು, ದುಗಾನಿ, ಭೂಮಿ, ಸೀಮೆ ಎಲ್ಲಾ ಸುಳ್ಳದ. ನೀ ತಗೊಂಡು ಬಂದ ಈ ಶರೀರ ಸುಳ್ಳದ. ಆದ್ರೆ ನೀನೇನ್ ಮಾಡ್ಬೇಕಾಗಿತ್ತು ಅಂತ ಕೇಳಿದ್ರ, ಒಬ್ಬ ಜ್ಞಾನಿ ಬರಿತಾನ, ಕಾಯ ಕರಗುತ್ತಿದೆ, ಆವಿಷ್ಯ ಸರಿಯುತ್ತದೆ, ಸಮಯ ಜರಿಯುತ್ತದೆ. ನೀನು ಹರಪೂಜೆ, ಗುರು ಸೇವೆ, ವರಪುಣ್ಯ ಧರ್ಮದ ಕಾರ್ಯ ಆಗಬೇಕಂತಕ್ಕಂಥ ಮಾತು ಹೇಳತ್ತಾರ ಪುಣ್ಯಾತ್ಮರೇ. ಅದಕ್ಕೆ ಧರ್ಮಕ್ಕಾಗಿ.